ಸರ್ ನೋಡಿ, ಇಲ್ಲಿ ಬರ್ಲಿಕ್ಕೆ ಒಂದು ರೋಡ್ ಇಲ್ಲ, ಒಂದು ಕಾಂಪೌಂಡ್ ಇಲ್ಲ, ಒಂದು ಅಟ್ಲೀಸ್ಟ್ ಯಾರು ಟೂರಿಸ್ಟ್ ಅವ್ರು ಬಂದ್ರೆ ಸರ್ ಒಂದು ಶೌಚಾಲಯನೂ ಕೂಡ ಇಲ್ಲ. ಸಿಕ್ಕಾಪಟ್ಟೆ ಮಳೆ ಆದ್ರೆ ಈಗ ಅರ್ಜುನ್ ಸಮಾಧಿ ಏನಿದೆ ಸರ್, ಅದೇ ಜರುಗ್ತಕ್ಕಂಥ ಸಾಧ್ಯತೆ ಇದೆ. ದಯವಿಟ್ಟು ವಿಶೇಷವಾಗಿ ಗಮನ ಹರಿಸಿ ಸರ್. ಯಾಕೆಂತಂದ್ರೆ ಈಗ ಅರ್ಜುನ ನಮಗೋಸ್ಕರ ತ್ಯಾಗ ಮಾಡಿ ಜೀವನ ಕಳ್ಕೊಂಡ್ರೆ ಸರ್, ಏನೂ ಆಗಿಲ್ಲ ಸರ್. ಹಂಗಾಗಿ ದಯವಿಟ್ಟು ಅದನ್ನ ಮುಂದೂಡಿ ಸರ್, ಇದು ಮಾಡಕ್ ಸಾಧ್ಯ ಇಲ್ಲ ಸರ್.
ಅರ್ಜುನನ ಸಮಾಧಿ ಉದ್ಘಾಟನೆಗೆ ಶಾಸಕ ಸಿಮೆಂಟ್ ಮಂಜು ವಿರೋಧ. ಜನವರಿ 23ರಂದು ಉದ್ಘಾಟನೆಗೆ ಮುಂದಾಗಿರುವ ಅರಣ್ಯ ಇಲಾಖೆ. ದಬ್ಬಳ್ಳಿಕಟ್ಟೆ ಅರಣ್ಯ ಪ್ರದೇಶದಲ್ಲಿ ಉದ್ಘಾಟನೆಗೆ ಸಜ್ಜಾಗಿರುವ ಅರ್ಜುನ ಸಮಾಧಿ. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಯಸಳೂರು ಸಮೀಪದ ದಬ್ಬಳ್ಳಿಕಟ್ಟೆ. ಒಂದು ವರ್ಷದ ಹಿಂದೆ ಸಾವನ್ನಪ್ಪಿದ ದಸರಾ ಆನೆ ಅರ್ಜುನ ಸಮಾಧಿ ನೋಡಲು ಬರುವವರಿಗೆ ಯಾವುದೇ ವ್ಯವಸ್ಥೆ ಮಾಡಿಲ್ಲ. ಗೇಟ್, ಸೆಕ್ಯೂರಿಟಿ ಗಾರ್ಡ್, ಸಿಸಿಟಿವಿ, ತುರ್ತು ಚಿಕಿತ್ಸೆ ಯಾವುದೇ ವ್ಯವಸ್ಥೆ ಮಾಡಿಲ್ಲ. ಶೌಚಾಲಯ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ ಯಾವುದೂ ಕೂಡ ಮಾಡಿಲ್ಲ. ಕೇವಲ ಪ್ರಚಾರದ ದೃಷ್ಟಿಯಿಂದ ಉದ್ಘಾಟನೆಗೆ ಮುಂದಾಗಿದ್ದಾರೆ. ಎಲ್ಲಾ ಕಾಮಗಾರಿ ಮುಗಿಸಿ ಉದ್ಘಾಟನೆಗೆ ಮುಂದಾಗ್ಲಿ. ತರಾತುರಿಯಲ್ಲಿ ಉದ್ಘಾಟನೆ ಮಾಡೋದಕ್ಕೆ ಹೊರಟ್ರೆ ಉಗ್ರ ಹೋರಾಟ ಮಾಡಬೇಕಾಗತ್ತೆ. ಸಮಾಧಿ ಸ್ಥಳ ವೀಕ್ಷಿಸಿ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ ಸಿಮೆಂಟ್ ಮಂಜು. ಅರಣ್ಯ ಇಲಾಖೆ ಜನವರಿ 23ರಂದು ಅರ್ಜುನನ ಸಮಾಧಿ ಉದ್ಘಾಟನೆಗೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಆದ್ರೆ ಅರ್ಜುನನ ಸಮಾಧಿ ಉದ್ಘಾಟನೆಗೆ ಶಾಸಕ ಸಿಮೆಂಟ್ ಮಂಜು ಅವರು ತೀವ್ರವಾದಂತಹ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಯಸಳೂರು ಸಮೀಪದ ದಬ್ಬಳ್ಳಿಕಟ್ಟೆಯಲ್ಲಿ ಅರ್ಜುನನ ಸಮಾಧಿಯನ್ನ ನಿರ್ಮಿಸಲಾಗಿದೆ. ಈ ಸಮಾಧಿಯನ್ನ ಜನವರಿ 23ರಂದು ಉದ್ಘಾಟನೆ ಮಾಡೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಈಗಾಗಲೇ ಅರಣ್ಯ ಇಲಾಖೆ ಮಾಡಿಕೊಂಡಿದೆ. ಆದ್ರೆ ಅಲ್ಲಿ ಬೇಕಾದಂತಹ ಮೂಲ ಸೌಕರ್ಯವನ್ನ ಒದಗಿಸಿಲ್ಲ ಅಂತ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಿಮೆಂಟ್ ಮಂಜು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಒಂದು ವರ್ಷದ ಹಿಂದೆ ದಸರಾ ಆನೆ ಅರ್ಜುನ ಸಾವನ್ನಪ್ಪಿತ್ತು. ಇದರ ನೆನಪಿಗಾಗಿ ಇಲ್ಲಿ ಸಮಾಧಿಯನ್ನ ನಿರ್ಮಿಸಲಾಗಿದೆ. ಆದ್ರೆ ಸಮಾಧಿಯನ್ನ ನೋಡೋದಕ್ಕೆ ಬರುವವರಿಗೆ ಯಾವುದೇ ರೀತಿಯಾದಂತಹ ವ್ಯವಸ್ಥೆಯನ್ನ ಕಲ್ಪಿಸಿಲ್ಲ. ಅಲ್ಲಿ ಗೇಟ್ ವ್ಯವಸ್ಥೆ ಇಲ್ಲ, ಸೆಕ್ಯೂರಿಟಿ ಗಾರ್ಡ್ ಅನ್ನ ನೇಮಿಸಿಲ್ಲ, ಸಿಸಿಟಿವಿ ಇಲ್ಲ, ತುರ್ತು ಚಿಕಿತ್ಸೆಗೆ ಯಾವುದೇ ರೀತಿಯಾದಂತಹ ವ್ಯವಸ್ಥೆ ಮಾಡಿಲ್ಲ. ಬೇಕಾದಂತಹ ತುರ್ತು ವ್ಯವಸ್ಥೆಗಳು ಯಾವುದೂ ಕೂಡ ಅಲ್ಲಿ ಇಲ್ಲ. ಮೂಲ ಸೌಕರ್ಯಗಳನ್ನೇ ಒದಗಿಸಿಕೊಡದೆ ಹೇಗೆ ನೀವು ಉದ್ಘಾಟನೆ ಮಾಡ್ತೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಟ್ಲೀಸ್ಟ್ ಶೌಚಾಲಯದ ವ್ಯವಸ್ಥೆ ಆದ್ರೂ ಇರಬೇಕು, ಕುಡಿಯುವ ನೀರಿಗಾದ್ರೂ ಕೂಡ ವ್ಯವಸ್ಥೆ ಬೇಕು, ಅದ್ಯಾವುದೂ ಕೂಡ ಮಾಡಿಲ್ಲ. ಕೇವಲ ಪ್ರಚಾರದ ದೃಷ್ಟಿಯಿಂದ ಈ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ, ಉದ್ಘಾಟನಾ ಕಾರ್ಯಕ್ಕೆ ಮುಂದಾಗಿದ್ದಾರೆ ಹೊರತು ಬೇರೆ ಯಾವುದೇ ಉದ್ದೇಶಕ್ಕೋಸ್ಕರ ಅವರು ಈ ರೀತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿಲ್ಲ. ಒಳ್ಳೆಯ ಉದ್ದೇಶ ಇಲ್ಲ ಇದರ ಹಿಂದೆ ಅಂತ ಅವರು ಆರೋಪಿಸಿದ್ದಾರೆ. ಈ ಒಂದು ಸಮಾಧಿಯನ್ನ ಜನವರಿ 23ರಂದು ಉದ್ಘಾಟನೆ ಮಾಡಬೇಡಿ, ಎಲ್ಲಾ ಕಾಮಗಾರಿಯನ್ನ ಮುಗಿಸಿ ಏನೆಲ್ಲ ಮೂಲ ಸೌಕರ್ಯ ಬೇಕು ಅದೆಲ್ಲದಕ್ಕೂ ಕೂಡ ವ್ಯವಸ್ಥೆಯನ್ನ ಮಾಡಿ ಮತ್ತೆ ಉದ್ಘಾಟನೆಗೆ ಮುಂದಾಗಿ ಅಂತ ಅವರು ಹೇಳಿದ್ದಾರೆ. ಒಂದು ವೇಳೆ ಜನವರಿ 23ರಂದು ಈಗಾಗಲೇ ನಿರ್ಧರಿಸಿದಂತೆ ನೀವು ಉದ್ಘಾಟನೆಗೆ ಮುಂದಾದ್ರೆ ಅದರ ಪರಿಣಾಮ ಚೆನ್ನಾಗಿರಲ್ಲ, ನಾವು ಉಗ್ರ ಹೋರಾಟವನ್ನ ಮಾಡಬೇಕಾಗತ್ತೆ.
ಏಕಂತ ಸಮಾಧಿ ಸ್ಥಳವನ್ನ ವೀಕ್ಷಿಸಿದ ಬಳಿಕ ಸಿಮೆಂಟ್ ಮಂಜು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸರ್, ಆ್ಯಕ್ಚುಲಿ ನಾನು ಇಲ್ಲಿ ಸ್ಪಾಟಿಗೆ ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಅಧಿವೇಶನದಲ್ಲಿ ಸಿಕ್ತಾಗಲೂ ಕೂಡ ತಮ್ಗೆ ಹೇಳಿದ್ದೆ. ಇಲ್ಲಿ ಏನಾಗಿದೆ ಸರ್ ಅಂತ ಹೇಳಿದರೆ, ತಾವು 50 ಲಕ್ಷ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿಕೊಡ್ತೀವಿ ಅಂತೇಳಿ ಅವತ್ತು ಬಂದು ಗುದ್ಲಿ ಪೂಜೆ ಮಾಡಿದಂಥ ಸಂದರ್ಭ ತಾವು ಕೂಡ ಹೇಳಿದರೆ, ನಾನು ಕೂಡ ಇದ್ದೆ ಸರ್. ಆ್ಯಕ್ಚುಲಿ ಸರ್, ಈಗ ಏನಾಗಿದೆ ಅಂತ ಹೇಳಿದರೆ, ಇಲ್ಲಿ ಒಂದು ಪ್ರತಿಮೆ ಒಂದು ಬಂದಿದೆ ಸರ್, ಬಿಟ್ಟರೆ ಅದ್ರ ಸುತ್ತ ಒಂದು ಮಾರ್ಬಲ್ ಹಾಕ್ಬಿಟ್ಟು ಹಾಕಿದ್ದಾರೆ ಸರ್. ಇಷ್ಟು ಬಿಟ್ಟರೆ ಬೇರೆ ಯಾವುದೇ ಮೂಲಭೂತ ಸೌಕರ್ಯ ಕೂಡ ಇಲ್ಲಿ ಸರ್. ನೋಡಿ, ಇಲ್ಲಿ ಬರ್ಲಿಕ್ಕೆ ಒಂದು ರೋಡ್ ಇಲ್ಲ. ಅಲ್ಲ, ಹೇಳ್ಬಿಡ್ತೀನಿ ಸರ್, ಒಂದೇ ನಿಮಿಷ. ಅಲ್ಲ, ಅದು ಪೋಸ್ಟ್ಪೋನ್ ಮಾಡಿ. ಅಲ್ಲ, ಒಂದು ನಿಮಿಷ, ಬೇಸಿಕ್ ನೀಡ್ಸ್ ಅಂತ ಚೂರು ಹೇಳ್ಬಿಡ್ತೀನಿ ಸರ್. ನಾನು ನಿಮ್ಗೆ ಅಧಿವೇಶನದಲ್ಲಿ ಹೇಳಿದ್ದೆ, ಪಾಪ ನಿಮ್ಗೆ ಮಾಡೋದು ಗೊತ್ತಿಲ್ಲ ಸರ್. ಆ್ಯಕ್ಚುಲಿ ನಾನು ಇಲ್ಲಿ ಸ್ಪಾಟಿಗೆ ಬಂದಿದ್ದೀನಿ ಸರ್. ಆ್ಯಕ್ಚುಲಿ ತಮ್ಮ ಇಲಾಖೆಯವ್ರ ಜೊತೆನೇ ಇದ್ದೀನಿ ಸರ್. ಆ್ಯಕ್ಚುಲಿ ಇಲ್ಲಿ ಹಲೋ, ಅಲ್ಲ ಹೇಳ್ತೀನಿ ಸರ್, ಒಂದು ನಿಮಿಷ ಹೇಳ್ತೀನಿ. ಇಲಾಖೆ ACF ಅವರು ಇದ್ದಾರೆ, ನಾನು ಹೇಳ್ತೀನಿ ನಿಮಗೆ ಸರ್. ಇಲ್ಲಿ ಒಂದು ನೋಡಿ, ಒಂದು ಕಾಂಪೌಂಡ್ ಇಲ್ಲ, ಒಂದು ಅಟ್ಲೀಸ್ಟ್ ಯಾರು ಟೂರಿಸ್ಟ್ ಅವ್ರು ಬಂದರೆ ಸರ್ ಒಂದು ಶೌಚಾಲಯನೂ ಕೂಡ ಇಲ್ಲ ಇಲ್ಲಿ. ಮತ್ತು ಸುತ್ತ ಇಂಟರ್ಲಾಕ್ ಇಲ್ಲ. ಒಂದು ಯಾರು ಬಂದರೆ ಸರ್ ಅಟ್ಲೀಸ್ಟ್ ಒಂದು ಕೂರ್ಲಿಕ್ಕೆ ಸರ್ ಒಂದು ಬೆಂಚ್ ಇಲ್ಲ. ಬೇಡ, ಕನಿಷ್ಠ ಅಂದ್ರೆ ಸರ್ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಸರ್ ಇಲ್ಲ ಸರ್. ಆ್ಯಕ್ಚುಲಿ ಇದೆಲ್ಲ ಮಾಡ್ದಲೇ ಸರ್ ಇದನ್ನು ಉದ್ಘಾಟನೆ ಮಾಡಿದ್ರು ಕೂಡ ಪ್ರಯೋಜನ ಆಗಲ್ಲ. ಒಂದು ಸರ್, ಅಲ್ಲ ಒಂದು ಸರ್, ದಯವಿಟ್ಟು ವಿಶೇಷವಾಗಿ ಗಮನ ಹರಿಸಿ ಸರ್. ಯಾಕೆಂತಂದರೆ ಈಗ ಅರ್ಜುನ ನಮಗೋಸ್ಕರ ತ್ಯಾಗ ಮಾಡಿ ಜೀವನ ಕಳ್ಕೊಂಡ್ರ ಸರ್. ಹಂಗಾಗಿ ಸರ್ ಇದರಲ್ಲಿ ದಯವಿಟ್ಟು ಸರ್ ತಮ್ಮ ಇಲಾಖೆಯಲ್ಲಿ ತಾವು ಸ್ಪೆಷಲ್ ರಿಸ್ಕ್ನ ಇದ್ರ ಪರವಾಗಿ ತಗೊಂಡು ಸರ್ ಇಲ್ಲಿ ಬೇಕಾಗಿರೋ ಬೇಸಿಕ್ ನೀಡ್ಸ್ ಎಲ್ಲ. ಮತ್ತು ಸರ್ ನಾನು ಹೇಳೋದು ನಿಮ್ಮ ಇಲಾಖೆ ವತಿಯಿಂದ ನಿಮ್ಮ ಈಗ ಏನೇನು ಬೇಕು ಅಂತಕ್ಕಂಥ ನನಗೆ ಆಲ್ರೆಡಿ ಎಸ್ಟಿಮೇಷನ್ ಮಾಡಿ ಸರ್, ನಿಮ್ಮ ಇಲಾಖೆ ಥ್ರೂ ನಾನು ಸಬ್ಮಿಟ್ ಮಾಡಿದ್ದೀನಿ ಸರ್. ಇಲ್ಲಿ ಏನಾಗಿದೆ ಸರ್, ಇಲ್ಲಿ ಮತ್ತೆ ಮಣ್ಣು ಕೂಡ ಜರುಗೋಗುತ್ತೆ. ನಾಳೆ ಈಗ ಸಿಕ್ಕಾಪಟ್ಟೆ ಮಳೆ ಆದರೆ ಈಗ ಅರ್ಜುನ್ ಸಮಾಧಿ ಏನಿದೆ ಸರ್ ಅದೇ ಜರುಗ್ತಕ್ಕಂಥ ಸಾಧ್ಯತೆ ಇದೆ. ಸುತ್ತ ರಿಟರ್ನಿಂಗ್ ವಾಲ್ ಆಗಬೇಕು, ಕಾಂಪೌಂಡ್ ಆಗಬೇಕು, ಏನೂ ಆಗಿಲ್ಲ ಸರ್. ಹಂಗಾಗಿ ದಯವಿಟ್ಟು ಅದು ಮುಂದೂಡಿ ಸರ್, ಇದು ಮಾಡೋಕ್ಕೆ ಸಾಧ್ಯ ಇಲ್ಲ ಸರ್. ಓಕೆ ಓಕೆ. ಆಮೇಲೆ ನಾವು ನೆಕ್ಸ್ಟಿಗೆ ಜಾಸ್ತಿ ತಗೊಳಕ್ಕಾಗಲ್ಲ ರೀ.
ಜಾಸ್ತಿ
ಈಗ ಏನಾದ್ರು ಜಾಸ್ತಿ ತಗೊಂಡ್ರೆ ಇಲ್ಲಿ ನಾವು ಜಾಗ ದೊಡ್ಡದಾಗಿ ಮೂಲಭೂತ ಸೌಕರ್ಯ ಚೆನ್ನಾಗಿ ಕೊಟ್ಟರೆ ಟೂರಿಸಮ್ ಅಷ್ಟೇ ಡೆವಲಪ್ಮೆಂಟ್ ಆಗುತ್ತೆ.
ಇಲ್ಲ, ಈ ಮಾತಾಡಿ.
ನೀವೇನೋ ಇಲ್ಲಿಗೆ ಮಾಡ್ಕೊಂಡು ಇಷ್ಟೇ ಜಾಗ ಇತ್ತು ಅಂದ್ರೆ ನಾಳೆ ಏನಾಗುತ್ತೆ ಅಂದರೆ ಪ್ರಾಬ್ಲಮ್ ಆಗಿ ಈ ಜಾಗ ಆದಷ್ಟು ಸ್ಪೇಸಿಯಸ್ ಆಗಿದ್ರೆ ಅಲ್ಲಿ ತನಕ ತಗೊಳಕ್
ಅಂದರೆ ಸರ್, ಅವಾಗೇನಾಯಿತು ಅಂದರೆ ಸರ್, ಇಲ್ಲಿ ಈ ಪ್ರಿಮೈಸಸ್ ಏನಿದೆ ಇಷ್ಟನ್ನು ಬರೀ ಪೂಜೆಗೆ ಸೀಮಿತ ಮಾಡ್ಕೊಂಡು ಈಗ ನಾವೇನಾದ್ರು ಎಕ್ಸ್ಟ್ರಾ ಫೆಸಿಲಿಟಿ, ಈಗ ಒಂದು ವಾಶ್ರೂಮು, ಒಂದು ಕುಡಿಯೋ ನೀರು ಅಥವಾ ಇದನ್ನು ಮಾಡಬೇಕಂದ್ರೆ ಅದು ಎಕ್ಸ್ಟ್ರಾ ಅದರಲ್ಲಿ ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ ಅಂತ ಸರ್.
ಅಲ್ಲ ರೀ, ಅದು ಸರಿ, ಅದನ್ನು ಬೇರೆನೇ ಮಾಡೋಣ. ಅಟ್ಲೀಸ್ಟ್ ಜನ ಬಂದರೆ 50-100 ಜನ ಬಂದರೆ ನಿಮ್ಮದೇ ಇಲ್ಲಿ ಕೂರಬೇಕು.
ಹಾಂ, ಕೂರಬೇಕು.
ಒಂದು ನಿಮಿಷ, ಅರ್ಜುನಿಗೆ ಯಾವತ್ತಾರು ಕೂಡ ಫಾರ್ ಎಕ್ಸಾಂಪಲು ಒಂದು ಪುಣ್ಯ ಸ್ಮರಣೆ ಅಂತ ಮಾಡ್ತಾರೆ, ಒಂದು ಕಾರ್ಯಕ್ರಮ ಮಾಡಬೇಕು, ಒಂದು ಜಾಗ ಇರಬೇಕು. ಒಂದು ನಿಮಿಷ, ಈಗ ನಾವಲ್ಲಿ ಗುಂಡಿ ತೋಡಿದ್ದೀವಲ್ಲ, ಅಲ್ಲೇ ರಿಟರ್ನಿಂಗ್ ವಾಲ್ ಮಾಡಿ ಅಟ್ಲೀಸ್ಟ್ ಸ್ವಲ್ಪ ಹೈಟ್ ಎತ್ಕೊಂಡ್ರೆ ಈಗ ದಾಟಲ್ವಲ್ಲ ಆನೆ ಅಲ್ಲಿಂದ.
ಒಂದು ಟಿಕೆಟ್ ಕೌಂಟ್ರು ಆ ಥರದ್ದು ಎಲ್ಲನೂ ಸೇರಿಸಿ 3 ಕೋಟಿ 52 ಲಕ್ಷಕ್ಕೆ ಮಾಡಿದ್ರು ಸರ್.
ಟಿಕೆಟ್ ರೂಮ್ ರೆಡಿ ಮಾಡಿದ್ದೀರಾ?
ಇಲ್ಲ ಸರ್, ಏನೂ ಮಾಡಿಲ್ಲ ಸರ್.
ಇಲ್ಲ ಸರ್, ಏನು ಅಂದರೆ ಪ್ರಪೋಸಲ್
ಅಲ್ಲ, not a ticket counter sir.
ಗೊತ್ತಾಯ್ತು,
Ticket counter ಅದರಲ್ಲಿ ಇಲ್ಲ sir.
Watchman counter sir,
Watchman
ಅದು ಬೇಕು.
watchman
sir, ticket counter ಅಲ್ಲ.
ಅದನ್ನೊಂದು ನನಗೆ ಕೊಡ್ರಿ, ಅದನ್ನ ಏನು ಮಾಡಿದ್ದಾರೆ ಅಂತೇಳಿ.
ಆಯಿತು
ಅದಕ್ಕೆ ನಾನೇ ಎಷ್ಟು ಅಲ್ಲ ರೀ ಮುರುಗೇಶ್ ಅವರೇ, ಅದೊಂದು ಇದೆಲ್ಲ ಮಾಡುವ ನನಗೊಂದು ಕೊಡಿ ಅಂತ ಹೇಳಿದಲ್ರಿ ಮುರುಗೇಶ್ ಅವರೇ,
ಕೊಟ್ಟೆ ಸರ್, ಕೊಟ್ಟು ಕೊಟ್ಟೆ ಸರ್.
ಅಲ್ಲ, ನಾನು ಕೊಟ್ಟರೆ ನಾನು ಡಿಪಾರ್ಟ್ಮೆಂಟಲ್ಲಿ ಸಬ್ಮಿಟ್ ಮಾಡಿದೆ.
ನನಗೊಂದು ಕೊಡೋದಲ್ಲ ರೀ.
ಅವ್ರು ಅರ್ಜೆಂಟ್ ಅವರೇ ಇದು ಮಾಡ್ತೀನಿ ಅಂತ ಹೇಳಿದ್ರು, ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಆಗ ನಿಮಗೂ ಅವ್ರಿಗೆ ಕೊಡ್ತಂತ ಒಂದು.
ಈ ಶ್ವಾನ ಪ್ರೀತಿ ಎಷ್ಟು ಅನನ್ಯ, ಅಮೂಲ್ಯ ಅಲ್ವಾ? ಈ ಸುಂದರ ಕ್ಷಣಗಳನ್ನ ನೀವು ಅನುಭವಿಸಬೇಕು. ಭೂಮಿಯಲ್ಲಿ ನಿಯತ್ತಿಗೆ ಹೆಸರಾಗಿರುವ ಶ್ವಾನಗಳ ಜೊತೆ ನಿಮ್ಮ ಜೀವನವನ್ನ ಕಳಿಬೇಕು ಅನ್ನೋ ಹಂಬಲ ನಿಮಗಿದೆಯಾ? ಹಾಗಾದ್ರೆ ಮತ್ಯಾಕ್ ತಡ? Rottweiler, Shih Tzu, Dachshund, Pomeranian, Beagle, American bull, pug, German shepherd ಸೇರಿದಂತೆ ಎಲ್ಲ ಬಗೆಯ ಬ್ರೀಡ್ಗಳಿಗಾಗಿ ಸಂಪರ್ಕಿಸಿ. MS kennel, Murthy Gowda, Bapunagar, Mudigere, Chikkamagaluru. ಸಂಪರ್ಕಿಸಬೇಕಾದ ಸಂಖ್ಯೆ 7892444051, 9481071912.
ಇದು public impact, ಜನಶಕ್ತಿಯೇ ನಿರ್ಣಾಯಕ.